ಕಲ್ಯ ಕೈರಬೆಟ್ಟು ನಾಗಬ್ರಹ್ಮಸ್ಥಾನ ಹಾಗೂ ಶ್ರೀ ವ್ಯಾಘ್ರ ಚಾಮುಂಡೇಶ್ವರಿ ದೇವಸ್ಥಾನ, ನೆಲ್ಲಿಗುಡ್ಡೆ, ಕಲ್ಯ, ಕಾರ್ಕಳ ತಾಲೂಕು, ಉಡುಪಿ ಜಿಲ್ಲೆ. ಶ್ರೀ ಸುನಿಲ್ ಬಿ ಶೆಟ್ಟಿ ಇವರಿಗೆ ಪ್ರೀತಿಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಮಾನ್ಯರೇ, ಶ್ರೀಮತಿ ಅಮ್ಮಣ್ಣಿ ಬಿ ಶೆಟ್ಟಿ ಮತ್ತು ಶ್ರೀ ಬಾಬು ಶೆಟ್ಟಿ ಇವರ ಪ್ರಥಮ ಪುತ್ರನಾಗಿರುವ ಶ್ರೀ ಸುನೀಲ್ ಬಿ ಶೆಟ್ಟಿ ಇವರು ಸಾಮಾಜಿಕ ಕೆಲಸಗಳನ್ನು ನಿರಂತರವಾಗಿ ಇಂದಿಗೂ ನಡೆಸಿಕೊಂಡು ಬರುತ್ತಿರುವ ಇವರು ಊರಿನ ಹಾಗೂ ಅನೇಕ ಕಡೆಗಳಲ್ಲಿ ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡವರು. ಕ್ರೀಡೆ ಹಾಗೂ ಕಲೆಗೆ ನಿರಂತರವಾಗಿ ಬೆನ್ನೆಲುಬಾಗಿ ನಿಂತು ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಅವರೆಲ್ಲರನ್ನ ಮೇಲೆತ್ತಿ ಸಹಕರಿಸಿದವರು. ವಿಶೇಷವಾಗಿ ಕ್ರಿಕೆಟು, ವಾಲಿಬಾಲು ಹಾಗೂ ನಮ್ಮ ಸಂಸ್ಕೃತಿಯ ಭಾಗವಾಗಿರುವ ಗಂಡು ಕಲೆ ಯಕ್ಷಗಾನವನ್ನು ಅತ್ಯಂತ ಪ್ರೀತಿಸುವವರು. ಯಕ್ಷಗಾನದ ಎಲ್ಲ ಕಲಾವಿದರ ಪರಿಚಯವನ್ನ ತನ್ನ ಕಿಸೆಯಲ್ಲಿ, ಮನದಲ್ಲಿ ಸದಾ ನಿರಂತರ ಇಟ್ಟುಕೊಂಡವರು. ನಾಟಕ, ಕೋಲಗಳಂತಹ ಕಲೆಗೆ ಹಾಗೂ ಕಲಾವಿದರಿಗೆ ಇಂದಿಗೂ ಪ್ರೋತ್ಸಾಹಿಸುತ್ತಿರುವ ಇವರು ಪಳ್ಳಿಯ ಪ್ರಸಿದ್ಧ ಗಣೇಶೋತ್ಸವ ಎಂಬ ಪ್ರತೀತಿ ಪಡೆದಿರುವ ಆ ಸ್ಥಾನದಲ್ಲಿ ಅಧ್ಯಕ್ಷರಾಗಿಯೂ ಕೂಡ ತನ್ನ ಯಶಸ್ವಿ ಪಯಣವನ್ನು ಮುನ್ನಡೆಸಿದವರು. ಕಲಾ ಸೇವೆಯಲ್ಲಿ ಹೆಚ್ಚು ಪ್ರಚಾರಗಳಿರುವ ಯಕ್ಷಗಾನದ 7 ವರ್ಷಗಳ ಕಾಲ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಅಧ್ಯಕ್ಷರಾಗಿದ್ದು, ಪ್ರತಿ ವರ್ಷವೂ ಕಲಾವಿದರಿಗೆ ಸಹಾಯಧನಗಳನ್ನು ಈ ಫೌಂಡೇಶನ್ನ ಮೂಲಕ ನೀಡುತ್ತಿರುವುದಲ್ಲದೆ, ಆ ಹೊತ್ತಿನಲ್ಲಿ, ಆ ಕ್ಷಣದಲ್ಲಿ ದುರ್ಬಲರಾಗಿರುವಂತಹ ಅಥವಾ ಅಸ್ವಸ್ಥರಾಗಿರುವಂಥವರಿಗೂ ಕೂಡ ತನ್ನ ಎತ್ತಿದ ಕೈಯಿಂದ ದಾನವಾಗಿ ಹಣವನ್ನು ಹರೈಸಿದವರು. ಶ್ರೀ ಸುನಿಲ್ ಬಿ ಶೆಟ್ಟಿ ಅವರದ್ದು ತಂಡಗಳನ್ನು ಕರೆತಂದು ಪರಿಚಯಿಸುವ ಪರಿಪಾಠದಲ್ಲಿ ನಮ್ಮೂರಿನ ಸುತ್ತಮುತ್ತಲಿನವರಿಗೆ ಎಲ್ಲ ತಂಡಗಳ ಪರಿಚಯವೂ ಆ ತಂಡದ ಕಲಾತ್ಮಕತೆಯು ಅತ್ಯಂತ ಸಹೃದಯವಾಗಿ ತಿಳಿಸುವಂಥವರಾಗಿರುತ್ತೇವೆ. ಕಲಾ ಸೇವೆಗೆ ನಿರಂತರವಾಗಿ ಪ್ರೋತ್ಸಾಹ ನೀಡುವ ಇವರಿಗೆ ಸಾಂಸ್ಕೃತಿಕ ರಾಯಭಾರಿ ಎನ್ನುವ ಬಿರುದನ್ನೂ ಕೂಡ ಹೊಂದಿರುತ್ತಾರೆ. ಇನ್ನು ಹೆಚ್ಚಿನ ಕಲಾ ಸೇವೆ ಮಾಡಿಸುವ ಶಕ್ತಿ ಆ ದೇವರು ನೀಡಲಿ ಎಂದು ಹಾರೈಸುವುದರ ಜೊತೆಗೆ ಈ ಸನ್ಮಾನ ಪತ್ರವನ್ನು ಅರ್ಪಿಸುತ್ತಾ ಇದ್ದೇವೆ. ಅಭಿನಂದನೆಗಳೊಂದಿಗೆ ನೆಲ್ಲಿಗುಡ್ಡೆ ಫ್ರೆಂಡ್ಸ್ ಹಾಗೂ ಕೈರಬೆಟ್ಟು ಕಲ್ಯ.
ಮುಗಿತನಗು ಕೈತಲ ಒಂದುಲ್ಲ. ನಮ್ಮೊಟ್ಟಿಗೆ ಒಂಜಿ ಬಲ್ಮನ ಜಿಲ್ಲಾ ಅತ್ಯುತ್ತಮ ಶಿಕ್ಷಕಿ ಪುರಸ್ಕೃತ ಶ್ರೀಮತಿ ಶಶಿಕಲಾ ಶೆಟ್ಟಿ ಗುರುಕುಲೆಗ್ ದಯಮಲ್ತಿದೆ ಮತರ್ಮೆದ ಮಿತ್ತ ಬರಡು ಬಂದೆ ಭಿನ್ನಯ ಮಲ್ತನ್ವ.